ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಅಂಜನಾಪುರ ನಿವಾಸಿಗಳಿಗೆ ಶುರುವಾಯಿತು ಚಿರತೆ ಭಯದ ಢವ ಢವ. ಒಂದಲ್ಲ ಎರಡಲ್ಲ, ಕಳೆದ 4 ವರ್ಷಗಳಿಂದ ಈ ಪ್ರದೇಶದಲ್ಲಿ ಚಿರತೆ ಬೀಡು ಬಿಟ್ಟಿದೆ. ಇದು ಯಾವುದೋ ಕಾಡು ಪ್ರದೇಶವಲ್ಲ, ನಮ್ಮ ಬೆಂಗಳೂರಿನ ಅಂಜನಾಪುರ ನಗರದಲ್ಲಿ ರಾತ್ರಿ ಹೊತ್ತು ಚಿರತೆ ಕಾಟ ಕೊಡುತ್ತೆ. ಇನ್ನು ಇಲ್ಲಿ ಸಂಜೆ ಆದ್ರೆ ಜನರು ಬದುಕನ್ನೇ ಬದಲಿಸಿಕೊಳ್ತಾರೆ. ಹೌದು, ಸಂಜೆ 6 ಗಂಟೆ ಆದ್ರೆ ಸಾಕು, ಅಂಗಡಿಗಳು ಕ್ಲೋಸ್, ರಸ್ತೆಯೆಲ್ಲ ಖಾಲಿ ಖಾಲಿ. ಇನ್ನು ಇಲ್ಲಿನ ಜನರು ಮನೆಯ ಬಾಗಿಲು ಹಾಕಿಕೊಂಡು ಹೊರಗೆ ಬಾರದೆ ಭಯದಲ್ಲಿ ದಿನ ಕಳೆಯುತ್ತಿದ್ದಾರೆ. ಇನ್ನು ಚಿರತೆ ಭಯದಿಂದ ಆಟೋ ಚಾಲಕರು ಅಂಜನಾಪುರಕ್ಕೆ ಬರೋದಿಲ್ಲ. ಬರೀ ಆಟೋ ಅಷ್ಟೇ ಅಲ್ಲ, Swiggy, Zomato delivery boys order ನೋಡಿದ್ರೆ ಏರಿಯಾ ನೋಡಿ ಕ್ಯಾನ್ಸಲ್ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಚಿರತೆ ಅವಳಿ ಕೊಟ್ಟಿದೆ. ಇನ್ನು ಕಳೆದ ವರ್ಷ ಚಿರತೆಯನ್ನ ನೋಡಿ ಭಯ ಪಟ್ಟಿದ್ದ ಸ್ವಿಗ್ಗಿ ಡೆಲಿವರಿ ಬಾಯ್ ಕೆಲಸವನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಅದಾದ ಬಳಿಕ ಸಂಜೆ 4 ಗಂಟೆ ಆದ್ರೆ ಸಾಕು, ಅಂಜನಾಪುರ ನಿವಾಸಿಗಳು ಆನ್ಲೈನ್ ಆರ್ಡರ್ ಮಾಡೋದನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಏನಾದ್ರೂ ಬೇಕು ಅಂದ್ರೆ ಕಾರಿನಲ್ಲೇ ಹೋಗಿ ಬರಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸ್ಥಳೀಯರು ಹೇಳುವಂತೆ ಅನೇಕ ಬಾರಿ ಆಟೋ ಚಾಲಕರಿಗೆ ಅಡ್ಡ ಬಂದಿರುವ ಚಿರತೆ ಅಂಜನಾಪುರದಲ್ಲಿ ಚಿರತೆ ಇರುವ ಬಗ್ಗೆ ಸುದ್ದಿ ಹಬ್ಬಿ ಅಲ್ಲಿನ ಜನರ ಮನಸ್ಸಿನಲ್ಲಿ ಭಯ ಹುಟ್ಟಿಸಿದೆ. ಇಲ್ಲಿನ ಜನರ ಪರಿಸ್ಥಿತಿ ನೋಡಿದ್ರೆ ಇಡೀ ನಗರವನ್ನೇ ಸ್ವಯಂ ಬಂದ್ ಮಾಡಿಕೊಂಡಿದ್ದಾರೆ. ಒಟ್ಟಾರೆ ಅಂಜನಾಪುರ ಅಂದ್ರೆ ರಾತ್ರಿ ಹೊತ್ತು ಚಿರತೆ ಕಾಟ. ಸಂಜೆ ಆದ್ರೆ ಇಲ್ಲಿ ಎಲ್ಲ ಆಟೋ, ಸ್ವಿಗ್ಗಿ ಓಡಾಟ ಬಂದ್. ನಿವಾಸಿಗಳ ಬದುಕು ಚಿರತೆ ಭಯದಲ್ಲಿ ಸಾಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಚಿರತೆಯನ್ನ ಹಿಡಿದು ಅಲ್ಲಿನ ಜನರನ್ನ ಭಯದಿಂದ ಮುಕ್ತಗೊಳಿಸಬೇಕಾಗಿ ಪ್ರತಿಯೊಬ್ಬರು ಮನವಿ ಮಾಡಿಕೊಂಡಿದ್ದಾರೆ.